ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 166. ಧೃತಿ ಎಲ್ಲರನ್ನ ಖುಷಿ ಖುಷಿಯಾಗಿ ಮಾತಾಡಿಸ್ತಾ ತನ್ನ ಪರಿಚಯವನ್ನು ಮಾಡಿಕೊಟ್ಟಿದ್ರಿಂದ ಅವರ ಪರಿಚಯವನ್ನು ಮಾಡಿಕೊಂಡ್ಳು. ನಂತರ ದುಷ್ಯಂತ್ ಮತ್ತು ಧೃತಿ ಇಬ್ಬರು ದುಷ್ಯಂತ್ ಕ್ಯಾಬಿನ್ಗೆ ಹೋದರು. ದುಷ್ಯಂತ್ಗೆ ತನ್ನ ಹೆಂಡತಿ ರಾಜವಂಶಿ ಆಫೀಸಿಗೆ ಬರ್ತಾ ಇರೋದು ಅವನಿಗೂ ಖುಷಿಯ ವಿಚಾರವೇ ಆಗಿತ್ತು. ಹಾಗಿದ್ದಾಗ ಅವಳೇ ಇನ್ಮುಂದೆ ಕೆಲವೊಂದು ಮೈಕ್ರೋಸಾಫ್ಟ್ ಬಳಸಿ ಆ್ಯಪ್ ಪರಿಚಯಿಸುವ ಮುಖಾಂತರ ನಮ್ಮ ಕಂಪ್ನಿಯನ್ನು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಏರಿಸ್ತಾಳೆ ಅನ್ನೋ ನಂಬಿಕೆಯೂ ಅವನಲ್ಲಿ ಹುಟ್ಟಿತ್ತು. ದುಷ್ಯಂತ್ ಕ್ಯಾಬಿನ್ಗೆ ಬಂದ ಧೃತಿಗೆ ದುಷ್ಯಂತ್ ಅವಳ ಕೈ ಹಿಡ್ಕೊಂಡು ತನ್ನ CEO chair ಮೇಲೆ ಕೂರಿಸ್ದ. ದುಷ್, ಇದೆಲ್ಲ ಯಾಕೆ? ನಾನು ಇಲ್ಲಿ ಕೂರೋದಿಲ್ಲ ಅಂತ ಹೇಳಿದಾಗ, ಇಡೀ ಆಫೀಸೇ ನಿನ್ನದು ಮಹಾರಾಣಿಯವರೇ ಅಂತ ನಾಟಕೀಯವಾಗಿ ಹೇಳ್ದ. ಅವನ ಮಾತಿಗೆ ಸಣ್ಣಗೆ ನಕ್ಕವಳು ಸರಿ ಆಯಿತು ಅಂತ ಹೇಳಿದಾಗ ಅವಳ ಮುಂದೆ ಮಂಡಿಯೂರಿ ಕೂತೋನು, ಹನಿ, ನೀನು ಇವತ್ತಿಂದ ನನ್ನ ಆಫೀಸ್ಗೆ ಬರ್ತಾ ಇರೋದು ನಂಗೆಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಹನಿ ಅಂತಲೇ ಮಾತು ಶುರು ಮಾಡಿದ್ದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮತ್ತೇನೋ ಹೇಳೋ ಅಷ್ಟರಲ್ಲಿ ಅವನ ಕ್ಯಾಬಿನ್ ಡೋರ್ ನಾಕ್ ಆಗಿತ್ತು. ಮೇಲೆದ್ದ ದುಷ್ಯಂತ್ ಎಸ್ ಕಮಿನ್ ಅಂತ ಅಂದೋನು ಧೃತಿ ಕೂತಿದ್ದ ಸೀಟಿನ ಹಿಂದೆ ಹೋಗಿ ಅವಳ ಎರಡೂ ಭುಜದ ಮೇಲೆ ತನ್ನ ಮೊಣಕೈ ಊರಿ ಸ್ವಲ್ಪ ಬಾಗಿ ಕಮಿನ್ ಅಂತ ಹೇಳಿದ್ದ. ದಿಶಾ ಯಾವುದೋ ಫೈಲ್ ತಗೊಂಡು ದುಷ್ಯಂತ್ನನ್ನ ಮಾತಾಡ್ಸೋ ನೆಪದಲ್ಲಿ ಅವನ ಕ್ಯಾಬಿನ್ಗೆ ಬಂದಿದ್ಲು. ಹಾಯ್ ದುಷ್, ಈ ಫೈಲನ್ನು ಒಮ್ಮೆ ನೀನು ನೋಡಬೇಕಿತ್ತು ಅಂತ ಹೇಳುತ್ತಾ ಅಲ್ಲಿಗೆ ಬಂದಿದ್ಲು ದಿಶಾ. ಅವಳ ಮಾತನ್ನು ಕೇಳಿಸ್ಕೊಂಡ ಧೃತಿಗೆ ಮೈಯೆಲ್ಲ ಉರಿದು ಹೋಗಿತ್ತು. ದುಷ್ಯಂತೆ, ನಾನೇ ನನ್ನ ಗಂಡನನ್ನು ದುಷ್ಯಂತ ಕರೆಯೋದಕ್ಕೆ ಸುಮಾರು ವರ್ಷಗಳನ್ನೇ ತಗೊಂಡಿದ್ದೀನಿ, ಈಗ ಬಂದಿದ್ದಾಳೆ ದುಷ್ಯಂತ ಅಂದ್ಕೊಂಡು ಮಾಡ್ತೀನಿ ಇವಳಿಗೆ ಅಂತ ಅಂದ್ಕೊಂಡ್ಳು. ಆದರೆ ದಿಶಾಬಾಯಿ ಮಾತಾಡ್ತಾ ಇದ್ದಿದ್ದೇ ಬೇರೆ, ಕಣ್ಣು ನೋಡ್ತಾ ಇದ್ದಿದ್ದೇ ಬೇರೆ. ದುಷ್ಯಂತ್ ಹೆಂಡತಿಯ ಹೆಗಲ ಮೇಲೆ ಕೈಗಳನ್ನು ಹಾಕಿ ನಿಂತಿದ್ದನ್ನು ನೋಡ್ತಾ ಇದ್ದೋಳ್ಗೆ ಹೊಟ್ಟೆಯಲ್ಲಿ ಮೆಣಸಿನಕಾಯಿ ಕಿವುಚ್ಕೊಂಡಷ್ಟು ಉರಿಯಾಗ್ತಾ ಇತ್ತು. ಆಫೀಸಿಗೆ ಬಂದ ಮೊದಲನೇ ದಿನಾನೇ ಇವಳು CEO chair ಮೇಲೆ ಕೂರಿಸಿದಾನೆ ಅಂತ ಉರಿದ್ಕೊಂಡ್ಳು. ಸರಿ ದಿಶಾ, ಆ ಫೈಲನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಹೋಗು, ನಾನು ಆಮೇಲೆ ನೋಡ್ತೀನಿ. ನಾನು ಇವತ್ತು ಅಷ್ಟೇ ಆಫೀಸಿಗೆ ಬಂದಿದ್ದೀನಲ್ವಾ, ಯಾವ್ಯಾವ ಕೆಲಸ ಎಲ್ಲಿವರೆಗೂ ಪ್ರೋಗ್ರೆಸ್ ಆಗಿದೆ ಅಂತ ನೋಡಿ ನಂತರ ಈ ಫೈಲನ್ನು ನೋಡ್ತೀನಿ ಅಂತ ಹೇಳಿದ್ದ ದುಷ್ಯಂತ್. ಆದರೆ ಅವಳಿಗೆ ಅವನನ್ನು ಧೃತಿಯಿಂದ ಬೇರೆ ಮಾಡಿ ತನ್ನ ಜೊತೆ ಹೊರಗಡೆ ಕರ್ಕೊಂಡು ಹೋಗಬೇಕು ಅನ್ನೋ ಬಯಕೆ ಹುಟ್ಟಿತ್ತು. ಇದನ್ನು ನಿಧಾನವಾಗಿ ನೋಡು ದುಷ್, ಅಂತಹ ಅರ್ಜೆಂಟ್ ಏನೂ ಇಲ್ಲ. ಹಾಗೆ ಇವತ್ತು ಮೊದಲನೇ ಬಾರಿ ಆಫೀಸಿಗೆ ಬಂದಿದ್ಯಾ ಅಲ್ವಾ, ಈ ಫ್ರೆಂಡ್ ಜೊತೆಗೆ ಒಂದು ಕಪ್ ಕಾಫಿ ಕುಡಿಬೋದಲ್ವಾ ಅಂತ ಕೇಳಿದ್ಲು. ಅವಳಿಗೆ ಧೃತಿಯಿಂದ ದೂರ ಮಾಡಿ ದುಷ್ಯಂತ್ ಸಮಯದ ಜೊತೆಗೆ ನಾನಿರಬೇಕು ಅನ್ನೋ ಕೆಟ್ಟ ಆಸೆ ಮೂಡಿತ್ತು. ಚೇರ್ ಮೇಲೆ ಕೂತಿದ್ದೋಳು ಮೇಲಿದ್ದ ಧೃತಿ ದುಷ್ಯಂತ್ಗೆ ಕಣ್ಣಲ್ಲೇ ಏನೋ ಸನ್ನೆ ಮಾಡಿ ಸುಮ್ಮನಿರಿಸಿದ್ಲು.
ಮಿಸ್ ದಿಶಾ, ನೀವು ಈ ಕಂಪ್ನಿಗೆ ಸೇರಿ ಎಷ್ಟು ದಿನ ಆಯಿತು ಅಂತ ಕೇಳಿದ್ಲು. ಅದಕ್ಕೆ ದಿಶಾ, ನಾನು ಕಂಪ್ನಿಗೆ ಸೇರಿ 4 ದಿನ ಆಯಿತು ಅಷ್ಟೇ ಅಂತ ಹೇಳಿದ್ಲು. ಹಾಗಾದರೆ ಮೊದಲು ಈ ಆಫೀಸಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ತಿಳ್ಕೊಳ್ಳಿ. ಆಫೀಸಿನ ಬಾಸ್ ಹಾಗೆ ನೀವು, ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಎಲ್ಲವನ್ನ ಆಚೆ ಸೆಕ್ಯೂರಿಟಿ ಗೇಟ್ ಹತ್ರವೇ ಬಿಟ್ಟು ಇಲ್ಲಿಗೆ ಕೇವಲ ರಾಜವಂಶಿ ಗ್ರೂಪ್ ಆಫ್ ಕಂಪನೀಸ್ನ ಎಂಪ್ಲಾಯ್ ಆಗಿ ಮಾತ್ರನೇ ಬರಬೇಕು. ಅದನ್ನು ಬಿಟ್ಟು ನೀವು ಬೇರೆ ಏನಾದರೂ ನೆಪ ಹೇಳಿಕೊಂಡು ದುಷ್ಯಂತ್ನನ್ನು ದುಷ್, ಫ್ರೆಂಡ್, ಹಾಗೆ ಹೀಗೆ ಅಂತ ಹೆಸರಿಟ್ಟು ಕರೆದು ಸಲುಗೆಯಲ್ಲಿ ಮಾತಾಡೋದೆಲ್ಲ ಈ ಆಫೀಸಲ್ಲಿ ನಡೆಯೋದಿಲ್ಲ. ಮೊದಲು ಅದನ್ನು ನೀವು ತಿಳ್ಕೊಳ್ಳಿ. ಆಫೀಸಿಂದ ಆಚೆ ಹೋಗುವಾಗ ಸೆಕ್ಯೂರಿಟಿ ಗೇಟ್ ಹತ್ರ ಬಿಟ್ಟು ಬಂದಿರ್ತಾರಲ್ಲ ನಿಮ್ಮ ಗೆಳೆತನ ಎಂಬ ಭಂಡಾರ, ಅದನ್ನು ತಗೊಂಡು ಹೋಗಿ. ಇಬ್ಬರು ಕ್ಲೋಸಾಗಿ ಎಲ್ಲಿಗಾದರೂ ಹೋಗಿ, ನಾನು ಅದನ್ನೆಲ್ಲ ಕೇಳೋದಿಲ್ಲ. ಈಗ ಇದು ಆಫೀಸ್ ಅನ್ನೋದು ನೆನಪಿರಲಿ. ಹಾಗೆ ನೀವು ಜಸ್ಟ್ ಅನ್ ಎಂಪ್ಲಾಯ್, ದುಷ್ಯಂತ್ ಇಲ್ಲಿ ಬಾಸ್ ಅಂತ ಹೇಳಿದ್ಲು ಗತ್ತಲ್ಲಿ. ಧೃತಿ ಮಾತಿಗೆ ದಿಶಾಗೆ ಉರಿದೇ ಹೋಯಿತು. ಕಣ್ಣಲ್ಲೇ ಕೆಂಡ ಕಾರುತ್ತಾ ಬುಸುಗುಡುತ್ತಾ ನಿಂತಿದ್ಲು. ಅವಳ ಹತ್ರ ಬಂದವಳು ಕಣ್ಣಲ್ಲೇ ಕೆಣಕುತ್ತಾ ವ್ಯಂಗ್ಯವಾಗಿ ನಕ್ಕು, ನೀವಿನ್ನೂ ಹೊರಡ್ಬೋದು ಮಿಸ್ ದಿಶಾ, ಇನ್ಮುಂದೆ ಆಫೀಸಲ್ಲಿ ನಾನು ಕೂಡ ಇರ್ತೇನೆ. ಆಫೀಸ್ ಎಲ್ಲರಿಗೂ ಅನ್ನ ಹಾಕೋ ದೇವಸ್ಥಾನ ಇದ್ದಂತೆ. ಇಲ್ಲಿ ಕೋಪ, ತಾಪ, ಅಸೂಯೆ, ದ್ವೇಷ, ಕಿಚ್ಚು ಇದನ್ನೆಲ್ಲ ಬಿಟ್ಟು ಕೆಲಸ ಮಾಡಿದ್ರೆ ಮಾತ್ರನೇ ನೀವು ಇಲ್ಲಿ ತುಂಬ ದಿನಗಳವರೆಗೂ ಇರ್ತೀರ, ಇಲ್ಲಾಂದರೆ ಅಂತ ಚಿಟಿಕೆ ಹೊಡೆಯುತ್ತಾ ಅದನ್ನು ತೋರಿಸಿದ್ಲು. ಇಷ್ಟು ಬೇಗ ಟರ್ಮಿನೇಟ್ ಲೆಟರ್ ನಿಮ್ಮ ಕೈ ಸೇರುತ್ತೆ ಅಂತ ಗೊತ್ತಿರಲಿ ಅಂತ ಹೇಳಿದ್ಲು. ದುಷ್ಯಂತ್ ಮನದಲ್ಲೇ ಲೆಕ್ಕ ಹಾಕ್ತ, ನನ್ನ ಹೆಂಡತಿ ಯಾವಾಗ ಇಷ್ಟು ಖಾರವಾಗಿ ಮಾತಾಡೋದು ಕಲ್ತಿಲ್ಲು ಅಂತ. ಆದರೂ ತನ್ನ ಹೆಂಡತಿಗೆ ತನ್ನ ಬಗ್ಗೆ ಇರೋ ಜಲಸನ್ನು ಕಣ್ಣಾರೆ ಕಂಡು ಮತ್ತಷ್ಟು ಖುಷಿಪಟ್ಟ. ಆದರೆ ಅದರ ಹಿಂದೆ ಇದ್ದ ಇನ್ಸೆಕ್ಯೂರಿಟಿ ಫೀಲ್ ಅವನಿಗೆ ಕಾಣಿಸ್ಲಿಲ್ಲ. ಬೇರೆ ಹುಡುಗಿ ನನ್ನ ಜೊತೆ ಕ್ಲೋಸಾಗಿ ಮಾತಾಡಿದ್ರೆ ಧೃತಿಗೆ ಜಲಸಿ ಫೀಲ್ ಆಗುತ್ತೆ, ಅವಳು ನನ್ನ ಮೇಲೆ ಬೆಟ್ಟದಷ್ಟೇ ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ ಭಾವಿಸಿದ್ದ. ಸಾರಿ ಧೃತಿ ಅಂತ ಹೇಳ್ದೋನು ಮತ್ತಿನ್ನೇನು ಹಿಂದೆ ತಿರುಗಿ ಹೋಗಬೇಕು ಅಂತ ಅನ್ನೋ ಅಷ್ಟರಲ್ಲಿ ಮತ್ತೊಮ್ಮೆ ಚಿಟಿಕೆ ಹೊಡೆದು ದಿಶಾಳನ್ನು ನಿಲ್ಲಿಸುವ ಧೃತಿ, ಇಲ್ಲಿ ದುಷ್ಯಂತ್ ಬಾಸ್ ಆದರೆ ಬಾಸ್ ಹೆಂಡತಿ ಮೇಡಮ್ ಆಗ್ತಾರೆ ಮಿಸ್ ದಿಶಾ, ಅದು ನಿಮ್ಮ ಗಮನದಲ್ಲಿ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳಿದಾಗ ಸಾರಿ ಧೃತಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅವಳ ಮುಖ ಕೋಪಕ್ಕೆ ಕೆಂಪು ಕೆಂಪಾಗಿತ್ತು. ದಿಶಾ ಹೋದ ನಂತರ ಧೃತಿ ನಿಂತಿದ್ದಲ್ಲಿಗೆ ಬಂದ ದುಷ್ಯಂತ್, ಹನಿ ಏನಾಯಿತು ನಿಂಗೆ? ಯಾಕೆ ಅವಳಿಗೆ ಅಷ್ಟು ಖಾರವಾಗಿ ಮಾತಾಡದೆ ಕಳಿಸ್ದೆ? ಅಥವಾ ಅವಳು ನನ್ನ ಹತ್ರ ಅಷ್ಟು ಕ್ಲೋಸಾಗಿ ಮಾತಾಡ್ತಿದ್ದಾಳೆ ಅಂತ ಜಲಸಿ ಫೀಲ್ ಆಯ್ತಾ ಅಂತ ಕೇಳ್ದ.
ದುಷ್ಯಂತ್ ಮುಖವನ್ನೊಮ್ಮೆ ನೋಡಿದ್ಲು. ಅವನ ಕೈಯಲ್ಲಿ ತನ್ನ ಕೈ ಹಿಡಿದು ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸ್ದೋಳು, ನಾನು ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು ದುಷ್. ನೀವು ಇದನ್ನು ಸೀರಿಯಸ್ ಆಗಿ ತಗೊಳ್ತೀರೋ ಅಥವಾ ಕಾಮಿಡಿಯಾಗಿ ತಗೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ನನಗೆ ಅನಿಸಿದ್ದನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ಲು. ಸೀರಿಯಸ್ ವಿಷಯ ಇರ್ಬೋದು ಅಂತ ಊಹಿಸಿದ ದುಷ್ಯಂತ್, ನೀನು ಏನೇ ಹೇಳಿದ್ರೂ ನಾನದನ್ನು ಸರಿಯಾಗಿ ಗಮನ ಇಟ್ಟು ಕೇಳ್ತೀನಿ, ನೀನು ಹೇಳಿದಂತೆ ಆಗಲಿ, ಹೇಳು ಧೃತಿ, ಅದೇನು ಅಂತ ಕೇಳ್ದ. ನಂತರ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನಂಗನ್ನಿಸ್ತಾ ಇದೆ ದಿಶಾ ಯಾವುದೋ ಒಂದು ಬಲವಾದ ಕಾರಣ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅಂತ. ಹಾಗೆ ನಮಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಅವಳು ಸಿಕ್ಕಿದ್ದು ಕೂಡ ಆಕಸ್ಮಿಕ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅವಳು ನಮ್ಮಿಬ್ಬರನ್ನ ದೂರ ಮಾಡೋ ಕೆಟ್ಟ ಆಲೋಚನೆಯಿಂದಲೇ ಈ ಆಫೀಸಿಗೆ ಬಂದು ಸೇರಿದ್ದಾಳೆ ಅಂತ ನನಗೆ ಅನ್ನಿಸ್ತಾ ಇದೆ ದುಷ್ಯಂತ್. ಇಲ್ಲದೇ ಇದ್ದರೆ ನಾನು ಇಲ್ಲದೇ ಇರೋ ಇಷ್ಟು ವರ್ಷಗಳಲ್ಲಿ ಯಾವುದಾದ್ರೂ ಒಂದು ದಿನ ಅವಳು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಿತ್ತು ಅಲ್ವಾ? ಕೆಲಸದ ಅವಶ್ಯಕತೆ ಇದ್ದರೆ ನಮ್ಮ ಕಂಪ್ನಿನೇ ಯಾಕಾಗಿರಬೇಕಿತ್ತು? ಇನ್ನು ದೊಡ್ಡ ದೊಡ್ಡ ಕಂಪನಿಗಳು ವಿದೇಶದಲ್ಲೇ ಇರಲಿಲ್ವಾ? ಬೇರೆ ಕಂಪ್ನಿಗೂ ಹೋಗ್ಬೋದಿತ್ತು. ಆದರೆ ಅವಳು ಇದೇ ಕಂಪನಿ ಆಯ್ಕೊಂಡು ಬಂದಿದ್ದಾಳೆ ಅಂತಂದರೆ ಅವಳ ಉದ್ದೇಶ ಸರಿ ಇಲ್ಲ ಅಂತಾನೆ ನನಗೆ ಅನ್ನಿಸ್ತಾ ಇದೆ ದುಷ್. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಆದರೆ ಅವಳು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಕೂಡ ನನ್ನ ಹತ್ರ ನಾನು ಹೇಗಾದರೂ ಮಾಡಿ ದುಷ್ನ ನನ್ನ ಕೈವಶ ಮಾಡಿಕೊಂಡೇ ತೀರ್ತೀನಿ ಅಂತ ಹೇಳಿದಾಳೆ. ಇದಕ್ಕೆ ನನಗೆ ಇನ್ಸೆಕ್ಯೂರಿಟಿ ಫೀಲಾಗಿ ಅವಳಿಗೆ ನಾನು ಆ ರೀತಿ ಖಾರವಾಗಿ ಮಾತಾಡಿದ್ದು. ಅದು ಅಲ್ಲದೆ ನನಗೆ ನಿಮ್ಮ ಹೆಂಡತಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಇದೆ. ಆದರೆ ನನಗೆ ದುಡ್ಡಿನ ಮದ ತಲೆಗೇರಿಲ್ಲ. ಇವಳ ಹತ್ರ ಮಾತ್ರನೇ ನಾನು ಇಷ್ಟು ಖಾರವಾಗಿ ನಡ್ಕೊಂಡಿದ್ದು. ಇದರಿಂದ ಎಂಪ್ಲಾಯೀಸ್ಗಳಿಗೆ ನನ್ನ ಮೇಲೆ ನೆಗೆಟಿವ್ ಒಪಿನಿಯನ್ ಬಂದರೂ I don't care, because I love you, I love you forever and ever. ನಿಮ್ಮನ್ನು ನನ್ನ ಕೊನೆ ಉಸಿರಿರೋವರೆಗೂ ಕಾಪಾಡಿಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಅಕಸ್ಮಾತ್ ಯಾವುದಾದ್ರೂ ಸಂದರ್ಭಕ್ಕೆ ಒಳಗಾಗಿ ನನ್ನ ಮತ್ತು ನಿಮ್ಮಿಬ್ಬರ ನಡುವೆಯೂ ಯಾವುದಾದ್ರೂ ಸಿಚುಯೇಷನ್ಗಳು ಕ್ರಿಯೇಟ್ ಆಗಿ ಕೋಪ ಮಾಡಿಕೊಂಡು ಜಗಳ ಆಡೋ ಹಂತಕ್ಕೆ ಬಂದರೂ ಅದನ್ನು ಸರಿಪಡಿಸ್ಕೊಂಡು ಹೋಗಬೇಕಾಗಿದ್ದು ನಮ್ಮಿಬ್ಬರ ಕರ್ತವ್ಯ. ಅದಕ್ಕೆ ನಾನು ಮೊದಲೇ ಮುನ್ನೆಚ್ಚರಿಕೆಯಾಗಿ ನಾನು ನಿಮಗೆ ಎಚ್ಚರಿಸ್ತಾ ಇದ್ದೀನಿ. ದಿಶಾಳ ಹತ್ರ ಎಷ್ಟು ಬೇಕೋ ಅಷ್ಟರಲ್ಲೇ ಇರಿ, ಆಫೀಸ್ ಕೆಲಸವಾಗಿ ಮಾತ್ರ ಮಾತಾಡಿ, ಅಂತರ ಕಾಯ್ಕೊಳ್ಳಿ, ಇಷ್ಟೇ ನನ್ನ ಮನವಿ ಅಂತ ಹೇಳಿದ್ಲು. ಹಾಗಾದರೆ ದುಷ್ಯಂತ್ ಧೃತಿ ಮಾತಿಗೆ ಒಪ್ತಾನ ಅಥವಾ ಯಾವುದೋ ತಮಾಷೆ ಅಂತ ಸುಮ್ಮನಾಗ್ತಾನ? ಧೃತಿಗೆ ತನ್ನ ಮೇಲೆ ಇರೋ ಜಲಸ್ಸಿಗೆ ಅವಳು ಈ ರೀತಿಯೆಲ್ಲ ಮಾತಾಡ್ತಿದ್ದಾಳೆ ಅಂತ ಅವನು ಭಾವಿಸುತ್ತಾನ? ಎಲ್ಲದಕ್ಕೂ ಉತ್ತರ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.